ಪ್ರಸಾದ್ ಚೀಟ್ ಕೊಡ್ರಿ ಅವ್ರಿಗೆ. ಅವ್ರಿಗೆ ಆ ವರ್ಣದ ಕೊಟ್ಟು ಕಳಿಸ್ಬಿಡ್ರಿ. ಯಾರು ಇರ್ತಾರೆ ಅಷ್ಟ್ರು ಕೊಡ್ರಿ, ಏನು ಗೊತ್ತ ಅವ್ರು ಬಡ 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 ಇವತ್ತು ಮುಂದಕ್ಕೆ ಹೋಗ್ಬೇಕು. ಪ್ರಸಾದ್ ಚೀಟ್ ಕೊಡೋರು ಆತಾಗ ಅವ್ರು ಕೊಡೋರಿಗೆ ನೋಡಿ, ಅಲ್ಲಿ ನಾಲ್ಕೈದು ಮಂದಿ ಅದಾರ ಅವರು. ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ, ಹಿಂಗ ನೀವು ಮುಂದೆ ಬರ್ರಿ. ಏ ಮೊಲ ಸಾಬ್ರಿ, ನೀವು ಸರ್ರಿ, ನೀವು ಸರ್, ನೀವು ಅಷ್ಟು ಕುದುರೆ ಬರ್ರಿ. ಏ ಅಟ್ರು ಕರೆದು ಬಿಡ, ಕುದುರೆ ಯಾವ್ದು ಅಷ್ಟು ಅಷ್ಟು ಕರಿ. ಏ ದೇವ್ರ ಅಡಿಯಾರ ಯಾರಂದ್ರ ಅಷ್ಟು ಕುದುರೆ ಬರ್ಬೇಕಂತ ನೋಡ. ಈಗ ಹೆಣ್ಮಕ್ಳು ಅವ್ರು ಹೆಂಗ
ಇಲ್ಲಿ ಈ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬಲ್ಲಿ ಕುದುರೆಗಳಿಗೆ ದೇವ್ರು ಏನ್ ಆಶೀರ್ವಾದ ಮಾಡ್ತಾನ ಅಷ್ಟ ಕೇಳ್ಬೇಕ. ಇಲ್ಲಿ ನಿಮ್ಮ ಅವತಾರ ಮಾಡಿದ್ರೆ ನಾ ಯಾರಿಗೂ ಏನು ಆಶೀರ್ವಾದ ಮಾಡುದಿಲ್ಲ.
ಅಷ್ಟ್ರು ಬರ್ರಿ, ಅಷ್ಟ್ರು ಬರ್ರಿ, ಇತ್ತಾಗ ಬರ್ರಿ, ಕುದುರೆ ಯಾವ್ದು ಅಷ್ಟ್ರು ಬರ್ರಿ.
ನೀವು ಬಲ್ಲಂಗ ನಿಮ್ಮ ಊರಾಗ ನೀವು ಜಿಗಿದಾಡ್ರಿ, ನಿಮ್ಮ ಮೊಹರಂ ಮಾಡ್ಕೊರಿ.
ಇಲ್ಲಿ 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 ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಅಜ್ಜನ್ ರೌಂಡ್ ಹಾಕ್ರಿ ಇಲ್ಲಿ.
ನನ್ನ ಹೆಸರು
ಅಷ್ಟು ಬರ್ರಿ, ಅವ್ನ ದೃಷ್ಟಿ ಬಿಡ್ರಿ ಅಷ್ಟ್ರು. ಇತ್ತ ಬರ್ರಿ, ಇತ್ತ ಬರ್ರಿ. ಎದಿ ತೆಗೆದು ಬಿಡತ್ತೆ. ಹಾ ನಿಂದ್ರಿ, ಅಷ್ಟ್ರು ಅಷ್ಟ್ರು ನಿಂದ್ರಿ ಹಿಂಗ ಲೈನ್ ಆಗಿ. ಆಧಾರ್ ಚೀಟು ಒಮ್ಮೆ ಅಷ್ಟ್ರಿಗೆ ಕೊಡಬಾರ್ದು ಅಜ್ಜನ.
ನನ್ನ ಹೆಸರಿಗೆ ಧಕ್ಕಿ ತರಬಾರ್ದು. ಆ ಥರ ಇಲ್ಲಿ ಬಂದು ನನ್ನ ಸ್ಥಾನದಾಗ ಬಂದು ಸುಳ್ಳಪ್ಪಳ ಜಿಗಿದಾಡಿ ಸುಳ್ಳಪ್ಪಳ ಕುಣದಾಡಿ ನಮ್ಮ ಮರ್ಯಾದೆ ಕಳಿಬೇಡ್ರಿ. ಸತ್ಯ ಇರ್ಬೇಕ, ಎಂದು ದುಡಿಬೇಕ, ಸೇವಾ ಮಾಡ್ಬೇಕ.
ಬರ್ರಿ ಬರ್ರಿ, ಕುದುರೆಗಳು ಹಿಂಗ ನಿಂದ್ರಿ, ಬ್ಯಾರೆದಾರ ನಿಂದ್ರಬೇಡ್ರಿ ಅವ್ರ ಕೂಟಾಗ. ಮತ್ತೆ ದೇವ್ರ ಹೇಳೋರು ಅಷ್ಟೇ ನಿಂದಿರ್ಬೇಕು.
ಇದು ಈ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬಲ್ಲಿ ಕುದುರೆ ನಿಂತು ಹೇಳಕತ್ತಿತ್ತು. ಇವ ಹೆಂಗ ಪಡ್ಕೊಂಡಾನ ಆ ತರ ಪಡ್ಕೊಳಕ್ ಪ್ರಯತ್ನ ಮಾಡ್ಬೇಕು, ದುಡಿಬೇಕು. ನಾ ಎಲ್ಲಾರ ಮೊಹರಂ ಬಂದಾಗ ಆಟ ಐದ್ ದಿವ್ಸ ಜಿಗ್ದಾಡಿನ್ನೆ ಕುಣ್ದಾಡಿನ್ನೆ, ನನಗೆ ಅವಕಾಶ ಇಲ್ಲ. ಯಾರ ಹತ್ರ ದೇವ್ರೈತಿ, ಯಾರ ಹತ್ರ ನಿಷ್ಠ ಐತಿ, ಯಾರ ಹತ್ರ ನಿಯತ್ ಐತಿ ಅನ್ನೋದು ನನಗೆಲ್ಲ ಗೊತ್ತಾಗತ್ತ, ನನಗೆಲ್ಲ ಕಾಣುತ್ತಿಲ್ಲ.
ಎಲ್ಲ ಕಾಪಾಡೋ ನೀನ ನೋಡಿ ಅಜ್ಜ.
ಇಂಥ ಊರು ಹೋಗಿದ್ಯಪ್ಪ ಹೆಬ್ಬಳ್ಳಿಗೆ, ಹೆಬ್ಬಳ್ಳಿ ಆಯ್ತು ಈ ತರ ಹೇಳಿದ್ದ ನಮ್ಮದು ಹೀಗಾತು.
ಸ್ವಲ್ಪ ಅಜ್ಜ ಅಜ್ಜನ ಹೇಳ್ರಿ, ಅಲ್ಲಿ ಅವ್ನು ಸ್ವಲ್ಪ ಸೈಡ್ ಹಿಡ್ಕೊರಿ.
ಆ ಶಬ್ದ ನನಗೆ ತರಬೇಡ್ರಿ.
ಆ ಕುದುರೆ ತೊಗೊಂಬರಿತ್ ಮುಂದೆ.
ಇತ್ತ ಬರ್ರಿ. ಇತ್ತ ಇತ್ತಾಗಿಂದ ಆಶೀರ್ವಾದ ಮಾಡಿ ಕಳಿಸ್ಬಿಡಿ ಅಜ್ಜ. ಅತ್ತಾಗ ಭಾಳ ಮಂದಿ ಅದಾರ. ಹ್ಞೂ, ಇತ್ತಾಗ ನಿಂದ್ರ ಬಗ್ರಿ ಒಂದು ಸ್ವಲ್ಪ. ಸ್ವಲ್ಪ ವಯಸ್ಸಾಗೈತೆ ಕುದುರೆಗೆ, ಅಟ್ ಆಶೀರ್ವಾದ ಮಾಡ ಅಜ್ಜ.
ಈ ವರ್ಷ
ಹ್ಞೂ
ವರ್ಷಕ್ಕಿಂತ ಈ ವರ್ಷ ಅವಾಗ ಅವತಾರ ಕಸಿ ಹೆಚ್ಚು ಗಾಂದ್ರ ಹತ್ರ ದಿವ್ಸ ಬರ್ಬೇಕ.
ಹ್ಞೂ ಸ್ವಲ್ಪ ಇಡ್ರಿ. ಕುಟಾಗ ಯಾರು ಬಂದಾರ?
ಹಾ, ಆತೀಗ ಆಶೀರ್ವಾದ.
ತೋ ಅಜ್ಜ, ಆಶೀರ್ವಾದ ಕೊಡ್ತಾರೆ. ಒಂದು ಸ್ವಲ್ಪ ಹಂಗಾರ ಇಲ್ಲ ಒಂದು ಸ್ವಲ್ಪ ಹಿಡ್ಕೊಂಡು ಹೋಗ್ರಿ. ಆಚೆ ಕಡೆ ಕಡೆಯಾಕ ಯಾರು ಬಂದಾರ ಇವ್ರ ಕುಟಾಗ? ಅಲ್ಲಿ ಏನೋ ಎತ್ ನೋಡ್ರಿಪ್ಪ, ಅಲ್ಲಿ ಯಾರು ಅದಾರ ಗೌಡ್ರ?
ಹ್ಮ್ ಹ್ಮ್
ಸರಿ ಅಂದ್ರೆ ನೀವು ನೀವು ನಿಮ್ಗೆ ಹೇಳಿದ್ರೆ ಕೇಳೋದಿಲ್ಲ ನೀವು.
ಒಳ್ಳೆ ದೊಡ್ಡ ಲಾಲ್ ಸಾಬ್ ಅಲ್ಲಿ ಆಶೀರ್ವಾದ ಪಡ್ಕೋಬೇಕಂದ್ರೆ ಶಾಂತಿ ಇರ್ಬೇಕ,
ಹೆಣ್ಮಕ್ಳು ಎತ್ ಬಿದ್ರತ್ತ. ಸರಿ ಸರಿ, ನೀವು ಅವತಾರ ತಾಳ್ತಾವ.
ನೀವು ಹೇಳ್ರಿ, ನೀವು ಹೇಳ್ರಿ.
ಮೊಹರಂ ತಿಂಗಳಿಂದ ಯವ್ವ
ಶಾಂತಿ ಇರ್ಬೇಕ.
ಶಾಂತ ಶಾಂತ ಇರ್ಬೇಕು. ಆಶೀರ್ವಾದ ಮಾಡ್ತಾನ, ಪೂಜೆ ಮಾಡ್ತಾನ.
ಎಷ್ಟು ಶಕ್ತಿ ಐತಿ, ಎಷ್ಟು ನಿಮ್ಮದು ಇದೈತೆ ಅನ್ನೋದು ನನಗೆ ಗೊತ್ತಾಗತ್ತ. ನನ್ನ ಸ್ಥಾನದಾಗ ಶಾಂತಿ ಕೊಟ್ಟು ಹೇಳ್ಬೇಕು, ಆಶೀರ್ವಾದ ಪಡ್ಕೋಬೇಕು. ಏನ್ ಒದ್ರಾಕತ್ತೀನಿ ನಾನು
ಶಾಂತ ಆಗ್ಬೇಕು, ಶಾಂತ ಆಗ್ಬೇಕು. ಇಲ್ಲಿ ನಿಮ್ಮ ಊರಾಗ ಮಾಡ್ರಿ.
ಅದನ್ನ ಅಲ್ಲಿ ನಿಮ್ಮ ಜಾಗದಾಗ ನಿಮ್ಮ ಮೊಹರಂದಾಗ ಮಾಡಿ ತೋರಿಸ್ರಪ್ಪ. ಇಲ್ಲಿ ನಾನು ಸ್ಥಾನದಾಗ ಏನ್ ತೋರಿಸ್ತೀರಿ ನೀವು?
ಅಲ್ಲಿ ಅವತಾರ ತೋರಿಸ್ರಿ ನಿಮ್ಮ ಸ್ಥಾನದಾಗ.
ಅಲ್ಲೇ ತೋರಿಸ್ತೀರಿ.
ಹೌದು ಹೌದು ಅನ್ನೋ ಹಂಗ ಅಲ್ಲಿ ಯಾರು ಏನ್ ಬೇಡ್ತಾರ ಕೊಡ್ರಿ ಅವ್ರಿಗೆ. ತೋರಿ,
ಯಾರ್ಯಾರಿಗೆ ಆಗತ್ತಂತ ಕಡೆಕ್ ತಗೊಂಡ್ ಹೋರ್ಪ.
ತಗೊಂಡೋರ್ರಿ, ತಗೊಂಡೋರ್ರಿ. ಹಾ ಹಾ ಇರ್ಲಿ ಇರ್ಲಿ, ತಗೋತಾರೆ.
ಕೊಪ್ಪಳದ ಹತ್ರ
ಹ್ಞೂ,
ದರ್ಗಾ ಸ್ಥಾಪನೆ ಮಾಡಿ ಗದ್ದಿಗೆ ಸ್ಥಾಪನೆ ಮಾಡಿ ಬಂದ್ರಲ್ಪ,
ಹೌದು, ಮಾಡಿ ಬಂದೀವಿ.
ಹೆಂಗ ನಡೀತೈತಿ ಕೇಳು.
ಹೆಂಗ್ ಹೇಳತ್ರಿಪ್ಪ? ನೋಡ್ರ.
ಆಶೀರ್ವಾದ ತಗೊಂಡವ್ರು ಬರ್ರಿ ಕಡೆ.
ಆಶೀರ್ವಾದ ತಗೊಂಡವ್ರು ಬರ್ರಿ ಕಡೆ. ನೀವು ಕುಂದ್ರಿ, ಹೆಣ್ಮಕ್ಳು ಕುಂದ್ರಿ.
ಹೌದು, ಪೂರ ಕುಂದ್ರಿ. ಆ ಹೆಣ್ಮಕ್ಳ ಕರ್ಕೊಂಬ ನೀ ಏನ ತೊಗೊಂಬರ್ರಿ.
ಹೆಣ್ಮ
ನಿಂದ್ರ, ಇಲ್ಲ ನಿಂದ್ರ.
ಇವ್ರದ್ದು ಅಟ್ಟ ಕುಲ್ಲ ಮಾಡ್ರಲ್ಲ ಅಲ್ಲ.
ನೀವು ಹಿಂದ್ ಸರ್ರಿ, ಸ್ವಲ್ಪ ಹಿಂದ್ ಸರ್ರಿ ನೀವು. ಏನಿದು ದೇವ್ ದೇವ್ರು ಹೇಳಿ ಏನು ಏನು ಹೇಳಿ ನೋಡಲ್ಲ. ಇದಕ್ಕೆ ಸಮಸ್ಯೆ ಏನು ನೋಡ್ರಿ.
ನಿಮ್ದು ಆಶೀರ್ವಾದ ಆಗ್ಬೇಕು, ಮುಂದಕ್ಕೆ ಬರ್ರಿ ಈ ಕಡೆ.
ಅವ್ರ ಆಶೀರ್ವಾದ ಮಾಡ್ತಾರೆ, ಕಳ್ಸ್ರಿ. ನಾ ಎತ್ತ ಕಳ್ಸ್ತೀನಿ. ನೀವು ಅತ್ತ ಬರ್ರಿ, ನೀವು ಹೋಗ್ತೀನಿ.
ಯಾರು ಕೇಳ್ರಪ್ಪ ಅದನ್ನ?
ಈಗಿಲ್ಲ, ಹಿಂದಾಡಿ
ಟಿಕೆಟ್ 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 ಕೊಡ್ತಾರ ಬರ್ರಿ.
ಕೊಡ್ತಾರ.
ಹಾ,
ಬಡ ಬಡ ಹೇಳ್ಬೇಕು. ದೇವು ದೇವ್ರು ಏನಿದ್ದಿದ್ದು ಆಶೀರ್ವಾದ ಮಾಡ್ತಾನ. ಆಯ್ತು, ಬಡ ಬಡ ಹೇಳ, ಪಟ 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 ನೀವು ನುಡಿಬೇಕು. ಇಲ್ಲಿ ಟೈಮ್ ತಗೊಳಂಗಿಲ್ಲ.
ಕಲ್ಲು ಹೊರ್ಸ್ರಿ.
ಕುದುರೆ ಭಾಳ ಅದಾವು, ಮೊಹರಂ ಗತ್ ಭಾಳ ಐತ್ ನಮ್ದು.
ಏನ್ ತ್ರಾಸ ಆಗುತ್ತೆ?
ಏನಾಕೈತಿ ನಿನಗೆ ಹೇಳ.
ಸರಿಯಾಗಿಲ್ರಿ ಅದು, ಸರಿಯಾಗಿಲ್ರಿ ಅದು.
ಹಾ
ಏನಾಗುತ್ತೆ ನಿಮಗೆ? ಹಾ,
ಹಾ, ಪಟ್ ಪಟ್ ನುಡಿಬೇಕು.
ಕಲ್ಲು ಹೊರ್ಸ್ರಿ, ಕಲ್ಲು ಅಂದಂಗ ಬಿಟ್ಬಿಡ್ತದ.
ಏ ಅವ್ರ ಮನೆಯಾರ ಅದಾರಲ್ಪ.
ಅವ್ರ ಮನೆಯವ್ರು ಯಾರದಾರ್ರಿ?
ಅವ್ರ ಮನೆಯವ್ರು ಯಾರು ಬಂದಿಲ್ಲಪ್ಪ?
ಇದು ಎಷ್ಟು ದಿವಸ ಆತು?
ಯಾರು ಬಂದಿಲ್ರಿ?
ಬಂದಾರ ಬಂದಾರ. ಇದು ಊರಾಗ ಏನ್ ಹೇಳೈತಿ ಕೇಳ್ರಿ.
ಮುಳುಗಿ ಈಗ.
ಕೊಡ್ತೀನಿ ಕೊಡ್ತೀನಿ.
ಊರಾಗ ಏನ್ ತ್ರಾಸ ಮಾಡೈತಿರ ಅವ್ರು?
ಏ ಗೌಡ್ರ, ನೀವು ಇಲ್ಲಿ ಯಾರು ನಿಂದ್ರಿ.
ಭಾಳ ತ್ರಾಸ ಆಗ್ತದೆ, ಭಾಳ ಆಯ್ತು, ಭಾಳ ಭಾಳ ಆಯ್ತು.
ಹಾಂ, ಮತ್ತಿಷ್ಟೇ.
ಹಾಂ, ತ್ರಾಸ ಭಾಳ ಮಾಡ್ತೈತೆ. ನಾಲ್ಕು ಹದಿನಾಲ್ಕು ವರ್ಷ ಆಯ್ತು.
ಹದಿನಾಲ್ಕು ವರ್ಷ, ಏನಂತ ಹೇಳೈತಿ?
ನಾನು ನಾಲ್ಕೈದು ವರ್ಷ ಆಯ್ತು.
ಏನಂತ ಹೇಳೈತಿ?
ಏನು ಹೇಳಿಲ್ಲ ಅದು.
ಏನೂ ಇಲ್ಲ, ಒಟ್ಟು ತಮಾಷೆ
ಹಾ,
ಗುಮಾನಿ ಗುಮಾನಿ ಸಂಖ್ಯೆ ಅದು.
ಒಟ್ಟು ತಮಾಷೆ ಬಂತು.
ಗುಮಾನ ಶಾತ ಅಂದ್ರೆ ಇಲ್ಲಿ ಬಾರ್ಕೊ ತಗೊಂಡ್ ಕಟ್ಟಿದ್ವಿ ನಾವು.
ಕಟ್ಟಿಲ್ಲ.
ದೇವ್ರಾದ್ರೂ ಹೇಳ್ಬೇಕು, ದೇವಾದ್ರೂ ಹೇಳ್ಬೇಕು ಇಲ್ಲಿ.
ಹೌದು. ನನಗೆ ಕೆಲಸ
ಹಾ, ಇನ್ನ ಅಷ್ಟು ಸರಳ ಬಿಡುದಿಲ್ಲ. ಮತ್ ನಾವ್ ಇಲ್ಲಿ ಈಗ ಹೇಳ್ತೀವಿ ನಾವು.
ಬರ್ಬೇಕಲ್ಲ.
ಮಕ್ಕಂದ್ರ
ಹೇಳ್ರಿ ಸರ.
ನೋಡಲ್ಲೇ ಅಲೆ ಕುಡಿ ಹತ್ತಿರ ಹೋಗಿರಿ.
ಕುದ್ಲ ಹಿಡ್ಕೊಂಡು ಹೋಗತ್ತಾಗ ಅಜ್ಜನ ಮಣಿ ಹಾಕೊಂಡು ತೊಗೊಂಡು ಅಲ್ಲಿ ಹೋಗಿ ದೇವ್ರ ಮುಗಿಸಾಕ್ ಬರ್ತೈತಿ. ಹಿಂದಾಡಿ ನೋಡೋಣ.
ಹೋಗಿರಿ.
ಹೋಗಿ ಅಲ್ಲಿ ಎಲ್ಲ ಕೊಡಿ ಹೋಗಿರಿ.
ಇಲ್ಲಿ ನನ್ನ ಸ್ಥಾನದಾಗ ಯಾರ ಒಂದು ಹೇಳ್ಬೇಕು.
ಹೌದು, ಪಟ ಪಟ ನುಡಿಬೇಕ.
ನೀವು ಹೋಗ್ರಿ.
ಕಲ್ಲು ಹೊರ್ಸ್ರಿ.
ಅಲ್ಲ ಕುಣಿ ಹಿಡಿಸ್ಬಿಡ್ರಿ ಅಲ್ಲೇ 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 ಬೀಳಿ.
ಸ್ವಲ್ಪ ಹಿಂದಕ್ಕೆ ಸೇರಪ್ಪ.
ರಂಗರಾತ್ರಿ ದಿವಸ ಬಂದು ಇಲ್ಲಿ ಭೇಟಿಯಾಗಿ ಹೋಗ್ಬೇಕು.
ಹಾ ಹಾ
ಇವ್ನ ಒಂದು ಸ್ವಲ್ಪ ನೀವ ಇದು ಮಾಡೋಕೆ ನೋಡ್ರಿ, ಭಾಳ ಇದು ಮಾಡಕತ್ತಾನ ನಾವು ದೋಸ್ತಾಗ ನಾನು ನಾಲ್ಕೈದು ಹೋಗ್ಯಾವ.
ಕುದುರೆ ಭಾಳ ಅಡ್ಮುಟ್ ಐತಿದ, ಸ್ವಲ್ಪ ಶಾಂತಿ.
ಏ ಕಟ್ರ ನಿಮ್ಮ ಊರಾಗ ಭಾಳ ಅಡ್ಮುಕ್ತನ ಮಾಡಿದ್ರ ಬಿಡಿಸ್ಕೊಂಡು ಹೋಲಿ ಅದನ್ನ.
ಕಂಬಕ್ ಕಟ್ರಿ ಸರಪಣಿ ಹಾಕಿ, ಸರಪಣಿ ಉಸ್ಕೊಂಡ್ ಬರ್ಬೇಕಲ್ಲ ಅವ.
ನನ್ನ ಮನೆ ದೋಖ ಆಗ್ಬಾರ್ದಲ್ಲ ಅಂತ ಮಾಡೋದು ನಾನು. ನನ್ನ ಮನೆ ದೋಖ ಆಗ್ಬಾರ್ದಲ್ಲ, ಕಟ್ಟಿದ ನನ್ನ ಮನೆಗೆ ಏನು ತೊಂದರೆ ಆಗ್ಬಾರ್ದು.
ಹಾ, ನಿನ್ನ ಮನೆಗೆ ಯಾಕೆ ದುಃಖ ಆಕತಿ?
ಈಗ ನಾನಾ ಹೇಳಕತ್ತೀನಿ.
ಹಾಂ.
ಹಾ,
ಪಟ್ ಪಟ್ ನುಡಿಬೇಕು, ದೋ ಆಶೀರ್ವಾದ ತಗೋಬೇಕು.
ಚಂದಾಗ ಮೊಹರಂ ಮಾಡ್ಕೋಬೇಕು. ಈಗ ಏಸ್ ವರ್ಷ ಆತ್ ನಿನಗೆ ಆಶೀರ್ವಾದ ಮಾಡಕತ್ ನಾನು. ಹಾ ಹಾ, ಅಷ್ಟ ಶಾಂತಿ ಆಗ್ಬೇಕ.
ಎರಡು ವರ್ಷ ಆಯ್ತು. ಹ್ಮ್
ಇಲ್ಲಿ ನನ್ನ ಸ್ಥಾನದಾಗ ತೋರ್ಸೋದು ಬಿಟ್ಟು ಅಲ್ಲಿ ನಿಮ್ ಸ್ಥಾನದಾಗ ತೋರ್ಸ್ಕೊಂಡ ಹೌದನ್ನಂಗ ಮೊಹರಂ ಮಾಡ್ಕೋ. ಇಳಿಬೇಕೀಗ.
ತೋ ಶಾಂತಿ ಆಗ.
ಸ್ವಲ್ಪ ಸೈಡ್ ಹೋಗ್ರಿ.
ಹ್ಮ್ ನಡ್ರಿ, ಕೊಟ್ಟಿನಿ ನಾನು ಕೊಟ್ಟಿನಿ.
ಕರ್ಕೊಂಬರ್ರಿ ಅವ್ರ ಮುಂದಕ್ಕೆ ಬರ್ರಿ ಈ ಕಡೆ.
ಆಧಾರ ನಡ್ರಿಪ್ಪ ನೀವು.
ಹ್ಞೂ ನಡ್ರಿ, ಆಧಾರ ಪಟ್ ಪಟ್ ನಡ್ರಿ, ಭಾಳ ಅದಾವ ಕುದ್ರಿ. ಹ್ಞೂ ನಡ್ರಿ.
ಯಾಕಂದ್ರ ಎಲ್ಲ ಊರಾಗಿ ಎಲ್ಲ ಕುದುರೆಗೆ ಗಂಧ ರಾತ್ರಿ ದಿವ್ಸ ಬರ್ಬೇಕಂತ ಹೇಳ.
ಹೇಳ್ರಿ ಸರ್. ಹಾಂ ಹೇಳ್ರಿ.
ಅಂದ್ರ ಫುಲ್ಲು ಸವಾರಿ ಕೊಡವ್ ನಾನು.
ಆಯ್ತು ಆಯ್ತು.
ಕುದುರೆ ಹೊರವ್ರಿಗೆ ಅಂಕತಕ್ ಹೋಗ್ಬ್ಯಾಡ ನಿಂದ್ರಪ್ಪ, ಹೇಳ್ತಾರಂತ ಇಕ್ಕಟ್ಟ ಅಜ್ಜಾರ.
ಹ್ಞೂ ನಡ್ರಿ. ಹ್ಞೂ ಹ್ಞೂ ಕೊಡು, ಲಿಂಬೆ ನಾವು ಕೊಡಕ್ಕೆ ನೋಡಿದ್ದೆ.
ನೀವು ಮುಸ್ಲಿಮ್ಸ್ ಮಂದಿ ಏನಂದ್ರಿ,
ಬಿಟ್ಟಲ್ಲ.
ಕುದುರೆಗಳ ನಾಳಿಂದ
ಇರ್ಲಿ ಇರ್ಲಿ, ಸ್ವಲ್ಪ ಸರಿ ಸರಿ,
ದರ್ವಂದು ಊರಾರು
ಇರ್ಲಿ ಇರ್ಲಿ ಇರ್ಲಿ, ಸಂಭಾಳಿಸ್ರಿ ಆಟ.
ಫಜ್ಜರ್ ನಮಾಜ್ ಮಾಡ್ಬೇಕು.
ಬೆಳಗಿನ ನಮಾಜ್ ಮಾಡ್ಬೇಕಂತ ನೋಡಿ ಮುಸ್ಲಿಂ.
ಏ ನೀವು ಕುಂತಲ್ಪಿ ಆಡ್ತೀವಿ ನೋಡಪ್ಪ.
ಇದಕ್ಕೆ ಸಂಬಂಧಪಟ್ಟರೆ ಯಾರಿದ್ರಿ?
ಈ ಸಂಬಂಧಪಟ್ರೆ ಯಾರಿದ್ರಿ ಇವ್ರಿಗೆ?
ಇವ್ರು ಇವ್ರ ಹಿಂದೆ ಯಾರೋ ಬಂದಿರೇನಪ್ಪ?
ಈ ಕುದುರೆಯಿಂದ ಯಾರು ಬಂದಿರನ?
ಗಂಡ್ಮಕ್ಳು ಯಾರು ಬಂದಿಲ್ರಿ? ಯಾವ್ರಿ ಗಂಡ್ಮಕ್ಳು ಯಾರು ಬಂದಿಲ್ಲ ಅಂತ ಹೆಣ್ಮಕ್ಳು ಅವ್ರು ಬಂದಂಗೆ.
ಯಾವ್ರ ಮರ?
ನರ್ಗುಂದ.
ಆ ನರ್ಗುಂದ ಅಂತ ನರ್ಗುಂದ ಕುದುರೆ ಅಂತ.
ಕರೆಕ್ಟ್.
ತಂಗಿ.
ದುಡೀರಿ, ನಮ್ಮ ಸೇವೆ ಮಾಡ್ರಿ ಅಂದ್ರೆ ನಾನು ಅವತಾರ ಕೊಡ್ತೀನಿ, ಆಶೀರ್ವಾದ ಮಾಡಿ.
ಮೊಬೈಲ್ ಮೊಬೈಲ್ ಹಾಕಿ ಇಲ್ಲಿ ನೋಡ್ರಿ ಒಂದು
ಗಂಧದ ಗಂಧರಾತ್ರಿ ದಿವಸ ಬಂದು ಹೋಗು. ಹ್ಮ್
ಪಟ್ ಪಟ್ ಎಳಿಬೇಕು. ಇನ್ನು ಕುದುರೆ ಭಾಳ ಅದಾವ ನಮ್ಮ.
ಏ ಯಾಕಂದ್ರ
ಹೇಳ್ರಿ ಸರ್.
ಇವ್ರ ಮನಿ ಒಳಗ
ಹ್ಞೂ
ಅಜ್ಜ ಮುತ್ಯಾರ ತೆರಿಲೆ
ಹ್ಞೂ
ನನ್ನ ಮೊಹರಂದಾಗ ಅಳ್ಳಳ್ಳಿ ಬವ್ವ ಹಾಕ್ತಿದ್ರು ಅವರು.
ಹ್ಞೂ ರೀ.
ಅದನ್ನ ಬಿಟ್ರೆ
ಹ್ಞೂ
ಹೊತ್ತು
ಬಿಟ್ರೆ ಇಲ್ಲಿಗ
ಮಂದಿ ಕಾಟ ಸಂಬಂಧ ಬಿಟ್ಟೇವ್ರಿ ಅಜ್ಜರ, ಮಾಡ್ಕೊಡಲ್ರಿ.
ಏ ಸೇವಾ ಮಂದಿ ಕಾಟಲ್ಲ ಕಡಿಲೆಪ್ಪ, ಆ ಸೇವಾ ಬಿಡಂಗಿಲ್ಲ.
ಹ್ಞೂ ರೀ,
ಈ ವರ್ಷ ಹಾಕ್ತೀನಿ ನಾ ಸೇವಾ ಮಾಡ್ತೀನಿ ಅಂದ್ರೆ ಆಶೀರ್ವಾದ ಮಾಡ್ತೀನಿ, ಇಲ್ಲಿಗೆ ಮಾಡೋದು
ಮಾಡ್ತೇನೆ ರೀ.
ನಿನ್ನ ಬಿಟ್ಟು ಯಾವ ಪಚ್ಚೈತಪ್ಪ ಉಂಡಿ ಏನೇನಾಗೈತಿ ಅದು ಗೊತ್ತೈತಿಲ್ಲ.
ಹ್ಞೂ ರೀ, ಹ್ಞೂ ರೀ.
ಇಟ್ಕೋ.
ಯಾರ್ಯಾರಿಗೆ ನನ್ನ ಪ್ರಸಾದ ಲಿಂಬು ಕೊಟ್ರ ಅದು ಕಾಯಂ ಮೊಹರಂ ಆಗೋ ಮಟನ ಅದನ್ನ ಕಾಯ್ಕೊಂಡು ನಿಮ್ಮ ಸಿಫ್ಟಿ ಇಟ್ಕೊಂಡು ಹೋಗ್ಬೇಕು.
ನೀವು ದೇವ್ರ ಹಿಡಿತೀರನ? ಇಲ್ಲ, ದೇವ್ರ ಹಿಡಿಯಾರ ಬೇಡ, ಜಾಸ್ತಿ ಮತ್ತೆ ಒದರ್ತಾರೆ. ಈಚೆ ಕಡೆ ಹೊಳೆ ಐತೆ, ಬಲಕ್ಕೆ ಹೊಳ್ರಿ ಈಗ.
ಏ ಮುಖಂದ್ರ,
ಹೇಳ್ರಿ.
ಇದು
ಬೇಡ ಅಲ್ಲ.
ಈ ಕುದುರೆ ಇಲ್ಲಿ ಕೇಳ್ರಿ ಒಂದ್ ಶಬ್ದ.
ಹಾಂ, ಹೇಳ್ರಿ ಸರ್.
ಈ ಕುದುರೆ ಒಟ್ಟು ಚಿತ್ತಿಗಡತನ ಮಾಡುತ್ತಪ್ಪ.
ಅದು ನೀನ ಮಾಡೋದು ಏನು ನೋಡು.
ನಾ ಏನ್ ಹೇಳಕತ್ತೀನಿ,
ಹ್ಞೂ.
ನಾ ಸ ಆಶೀರ್ವಾದ ಮಾಡುದಿಲ್ಲ, ಸವಾರಿನ ಕೊಡುದಿಲ್ಲ.
ಏ, ಹಂಗೆ ಮಾಡಬೇಡ ಸರ್, ಮಾಡಬೇಕು.
ಕರೆಕ್ಟ್.
ಹ್ಞೂ
ನಮ್ಮ ದಾರಿ ಒಳಗ ನಿಯತ್ನಿಂದ ನಾವು ಎಷ್ಟು ತೋರಿಸ್ತೀವಿ,
ಹ್ಞೂ
ನಾವು ಏನು ಮಾಡ್ತೀವಿ,
ಹ್ಞೂ.
ಅದನ್ನಷ್ಟ ನಮ್ಮ ಶಿವ ಮಾಡ್ಕೊಂತ ಹೋಗ್ಬೇಕು.
ಮಾಡ್ತಾರೇನಪ್ಪ? ಮಾಡ್ತಾರಂತ.
ಇಲ್ಲಿಕಂದ್ರ ಎದ್ದುವ ತದ್ದೋ ಮಾಡಿದ್ರೆ ಈ ವರ್ಷ ನಿಮ್ಮ ಊರಾಗ ಸುಟ್ಟು ಬಿಡ್ತೇನೆ.
ಹಂಗೆ ಮಾಡಬೇಡ, ನಿನ್ನ ಆಶೀರ್ವಾದ ಐತಿ, ಆದ್ರೆ ಮಾಡ್ತಾರೆ.
ನನ್ನ ಆಶೀರ್ವಾದ ಇದ್ರೆ ನನಗೆ ಎದ್ದುವ ತದ್ದುವ ಆಗೋಂಗಿಲ್ಲ.
ಇಲ್ಲ, ಅದು ಮಾಡ್ತಾರೆ, ನೀವ ಮತ್ತೆ ನೋಡಿ.
ಬುಕ್ ಏನ್ ಹಾಕಿ ಕೊಟ್ಟಿನಿ ನಿಮಗ ಬಿಂಕದ ಕಟ್ಟೆಯರಿಗೆ, ಅದ ತರ
ಹ್ಞೂ.
ಅದ ನಿಯತ್ತಿನೊಳಗ ಹೋಗ್ಬೇಕು.
ನೋಡ್ರಪ್ಪ, ಕುದುರೆ ಕೇಳಾಕತ್ತಿರನ, ಅವ್ರು ಹೆಂಗೆ ಹೇಳ್ತಾರ ಅದ ಪ್ರಕಾರ ಹೋಗ್ಬೇಕು.
ಏ ಎರಡು ವರ್ಷ ಆತಲ್ಲ ನಮ್ಮೂರ್ ಮೂರಮ್ಮ ಹೌದೌದು ಅನ್ನೋ ಹಂಗಾತ,
ಇಲ್ಲ, ಅದು ಪರಂಪರವಾಗಿ ಹಂಗೆ ನಡಿಬೇಕು.
ಈಗೂ ಆಗತ್ತಲ್ಲ ಅಂತ ನೀವು ಭಾವನೆ ಮಾಡ್ಕೊಂಡ್ರ ಅಷ್ಟು ನಾ ಸರಳ ಇಲ್ಲ. ಏನ್ ಆಕೃತಿ ಇಲ್ಲೇ ನಾ ಇದ್ದಲ್ಲೇ ಅಲ್ಲೇದಿನಿಲ್ಲ ನಾನು.
ಅದಿರಲ್ಲ.
ಇಲ್ಲಿ ಏನು ಪಾಠ ಐತಿ ಇದ ಪಾಠ ಶಾಲೆ ಅಲ್ಲಿ ಹಾಕವ ನಾನು.
ಹಾಕಿ ಕೊಟ್ರಲ್ಲ, ಮತ್ತೆ ಹಂಗೆ ನಡ್ಕೋತಾರ ಅವ್ರು.
ಗಂದ್ರ ದಿವ್ಸ ಬರ್ಬೇಕು ಮಕಂದ್ರ.
ಹ್ಞೂ, ಬರ್ತಾರೆ. ಸೈಡ್ ತಗೋರಿ, ಒಬ್ರು ತೋರಿ ಇದನ್ನ.
ಸರಿ ಸರಿ.
ಏ ಬಾರು, ನೀ ಅಲ್ಲಿ ನಿಂತು ಬಿಡ್ತೀಯಲ್ಲ, ಅದ್ರ ಸಮೇತ ಕರ್ಕೊ ಬಾ ಅವ್ರನ್ನ. ನೀನು ಎದಕ್ಕೆ ಬಂದಿ? ಇದು ಲಾಲ್ಸಾಬುಲಿ ಕುದುರೆನ ನೋಡಿದ್ದು ಭಾಳ ಅವತಾರ ಆಗಕತ್ರಿ ಇದು. ಹೋದ ವರ್ಷನೂ ಭಾಳ ಅವತಾರ ಆಗೈತಿ ಒಂದು, ಈ ವರ್ಷ ಅಂಕರ ಹಿಡಿಯಂಗಿಲ್ಲ ಅವನು.
ಆಧಾರ್ ಹಚ್ರಿ, ಆಧಾರ್ ಹಚ್ರಿ.
ಆಯ್ತು ಬಾರಿ ಆಯ್ತಾಗ ಬರ್ರಿ ಬರ್ರಿ.
ಹ್ಮ್
ಏನೇನು ನುಡಿಬೇಕು ಹೇಳ್ಬೇಕು, ಹಸಿರಿದ್ರಿಗೆ ಹೇಳ್ಬೇಕು. ಹಿಡ್ರಿ ಗೌಡ್ರ ಹಿಂದೆ.
ಆಧಾರ್ ಹಚ್ಚಿ ಬಿಡೋಣ.
ಹಾಸ್ತೇನೆ, ಅದಾರ ಹಾಸ್ತೇನೆ.
ನಾ ಏನ್ ಹೇಳಿ ನಿಮಗ, ಯಾ ಕುದುರೆಗೆ ಆಶೀರ್ವಾದ ಆಗತ್ತ ಅದನ್ನು ಹೊರಗೆ ತಗೊಂಡೋರಿ.
ಹ್ಞೂ ಶಾಂತ ಯಾಕಂತ ತಗೋ, ತೆಗಿ ತೊಂದರಿ ಪ್ರಸಾದ ಹಚ್ಚಿರಿ. ಹಾಂ ಕುಂದ್ರಸ್ರಿ ಅಲ್ಲೇ ಅಲ್ಲೇ ಸಮಾಧಾನ ಮಾಡ್ರಿ ಅವ್ನು.
ಭಕ್ತರು ಭಾಳ ಅದಾರ.
ಇರ್ಲಿ ಇರ್ಲ್ರಿ, ಇವತ್ತು ಸಂಚಾನಿದ ರೀ. ಮೊದಲು ಕುದುರೆ ಸುದ್ದಿ ಮಾಡ್ಬೇಕ್ರೆ.
ಇದು ವರ್ಷದ ಭವಿಷ್ಯತಪ್ಪ.
ಹಾ ಈಗ ಈ ಈ ಅಮಾಸಿ ಭಕ್ತರು ಏನಿಲ್ಲ ಇಲ್ಲ.
ನನ್ನ ಹೆಸರು ಕೆಡ್ತೈತಿ, ನನ್ನ ಹೆಸರಿಗೆ ಧಕ್ಕಿ ಬರ್ತೈತಿ.
ಮುಂದೆ ಬರ್ರಿ.
ಎಂದಾದ್ರೂ ಬಂದು ಹೋಗಪ್ಪ.
ಹಂತಲೇಟ್ ಹೋಗ್ಬೋದು ರೀ.
ಕಡೆಗೆ ನಡ್ರಿ.
ನೋಡ್ರಿ, ನಿಮ್ಮ ಆಶೀರ್ವಾದ ಆದ್ರೆ ನಿಂದ್ರಬೇಡ್ರಿ ನೀವು.
ಕಡೆಗೆ ನಡ್ರಿ, ಇಲ್ಲಿ ಗದ್ದಲ ಮಾಡ್ಬೋದು ನಡ್ರಿ.
ದುಡಿಮೆ
ಹ್ಞೂ ಹ್ಞೂ
ಬಗ್ರಿ.
ಈ ಕುದುರೆದು
ಹಾಂ
ದುಡಿಮೆ ಹೆಚ್ಚಾಗುತ್ತೆ.
ಕಡೆಗೆ ನಡ್ರಿ, ಇಲ್ಲಿ ಜಾಗ ನೋಡ್ಬೇಡ್ರಿ, ಕಡೆಗೆ ನಡ್ರಿ.
ಮೊಹರಂ ಬಂದಾಗ, ಹಬ್ಬ ಬಂದಾಗ, ಸನ್ನಿವೇಶ ಬಂದಾಗ ಆಟ ನಡ್ಕೋಬಾರ್ದು.
ನಡ್ರಿ, ಇಲ್ಲಿ ಮುಂದ್ರ ಜಾಗ ನೋಡ್ಬೇಡ್ರಿ, ನಡ್ರಿ. ಅಂತ ಕೈ ಜಾಗ ಐತಿ, ಮುಂದ್ರ ನಡ್ರಿ ಕಡೆಗೆ. ಮುಂದಕ್ಕೆ ನಡ್ರಿ ಅಲ್ಲ.
ಯಾಕಂದ್ರೆ
ಹೇಳ್ರಿ.
ನಮ್ಮ ತಾಯಿ
ಹ್ಞೂ ಹಾಂ ಪೂರ್ತಿ ಬಂತು.
ಈ ವರ್ಷ
ಹ್ಞೂ ರೀ,
ಮಾಡಬಾರ್ದ ಒಂದು ಅವತಾರ ತಾಳಿ ಒಂದು ಕೆಲಸ ಮಾಡ್ತಾರೆ.
ನಿಂದ ಆಶೀರ್ವಾದ ತಾಯಿ ಮಕ್ಕಳು ನೀವಲ್ಲ.
ಕಡೆಗೆ ನಡ್ರಿ.
ಹಿಂಗೆ ಸರಿ ಬಗ್.
ಬಂದ್ ಮಾಡ್ರಿ, ಬಂದ್ ಮಾಡ್ರಿ. ಆಗಲೇ ಹೇಳ್ಯಾರ ಅವ್ರು.
ಹ್ಞೂ
ಈಗ ಜೇಡಿ ಕೇಳಿದ್ನಿ, ಹಿಡಿಬೇಕಂತ ಬಾಳ ಅಲ್ಲಿ ಕೊಡಗುಡಾಗ ಹೇಳಿದ್ನಿ.
ಈಗ ಆಶೀರ್ವಾದ ಮಾಡಿರ್ಲಿಲ್ಲ ನಾನು.
ನಡಿ ನಡಿ.
ಗಂಧರಾತ್ರಿ ದಿವಸ ಬಂದು ಹೋಗು.
ಬಂದು ಹೋಗ್ಬೇಕು ನೋಡಿ. ಹ್ಞೂ.
ಏ ಈ ಬೆಟಗೇರಿ ಹಿರಿಯರ ಜಮಾತ್ತಾರ ಯಾರಾದ್ರೇನಪ್ಪ?
ಯಾರು ಇಲ್ಲಿ ಇವ್ರ ನೋಡ್ರಿ, ಅಜ್ಜಾರ್ ಬರ್ತಾರ. ಏ ರಂಜಾನ,
ರಂಜಾನ್ ಯಾರ್ರಿ?
ತಗೋ ಹೇಳ್ರಿ. ಅವ್ನು ಹೇಳ್ತಾರ ಹೋಗ್ರಿ ಹಂಗ.
ಮಕ್ಕಂದ್ರ
ಹೇಳ್ರಿ ಸರ್.
ಮೊದಲಿನ ಕುದುರೆ ಗದ್ದಿಗೆ ಮಜಾರ್ ಏನೈತಿ,
ಹ್ಞೂ
ಬೆಸ್ಟರ್ಕೊಮ್ಮೆ
ಹ್ಞೂ
ಈ ಕುದುರೆ ಅವ್ರ ಗದ್ದಿಗೆ ಮುಂದೆ
ಹಾಂ
ಕುಂತು ಬಂದ ಭಕ್ತರಿಗೆ ಒಂದೊಂದು ಬೂದಿ ಚೀಟು ಕೊಟ್ಕೊಂತ ಹೋಗ್ಬೇಕಪ್ಪ ನೀ ಸಾವು ಮಠ.
ಅಟ್ ಮಾಡ್ತೀಯಾ? ನಡಿ ತೋರಿ, ಇಲ್ಲಿ ತೋರಿ ಮೂಲ ಸಾಹೇಬ್. ಹಾಂ ಹಾಂ ಹಾಂ
ಹಿಡಿದ್ರಿ ಹಿಡಿದ್ರಿ ಹಿಡಿದ್ರಿ
ನೀವು
ಬಗ್ಸ್.
ಕಡೆಗೆ ಹೋಗೋದಾದ್ರೆ
ಹಿಡಿ ಹಿಡಿ ಕಣ ಹಿಂದೆ.
ನೀವು ಕಡೆಗೆ ಹೋಗಿ
ಶಾಂತ ಆಗ್ರಿ.
ಕಡೆಗೆ ನಡ್ರಿ.
ಹ್ಞೂ ಹ್ಞೂ ದಾಂಧಲೆ ಹಾಕಂಗಿಲ್ಲ ಇಲ್ಲಿ, ಸುಮ್ ನಿಂದಿರ್ಬೇಕು. ಅತ್ತಾಗ ಹೇಳ್ಕೊರಿ, ಕಡೆ ಕಳ್ಕೊರಿ ಅತ್ತಾಗ. ಕಾಲಾಗ ಇದನ್ನ ಇದಾವೆಲ್ಲ ಅಲ್ಲಿ ಹಂಗಾರ ಗಿಂಗಾರ ಅಲ್ಲಿ ಹಾಕಂಗಿಲ್ಲ, ಸುಮ್ ನಿಂದಿರ್ಬೇಕು, ಆಶೀರ್ವಾದ ತಗೋಬೇಕು, ಹೋಗ್ಬೇಕು. ಹ್ಞೂ ಹ್ಞೂ
ಏ ನೀನು ಅವ್ರ ಸಂಬಂಧಿಕನ?
ಹಾಂ ಹಾಂ.
ಅವಾಗ ಕುಡಿತಾನ ನೀವು?
ಇಲ್ರಿ.
ಹ್ಞೂ
ಇಲ್ಲ ಇಲ್ರಿ.
ಕುಡಿದಿಲ್ಲ.
ಇಲ್ರಿ.
ಈ ಮೊಹರಂ, ಈ ವರ್ಷ ಮೊಹರಂದಾಗ ಗೊತ್ತಾಗತ್ತೆ ನೋಡಿ ಹೋಗು.
ಹ್ಞೂ ನಡ್ರಿ.
ಬರ್ರಿ, ಮುಂದಕ್ಕೆ ಬರ್ರಿ.
ಯಾದಗಿರಿ ಒಳಗೆ ಬರ್ಬೇಕು. ಹಾ, ಇದು ಇಲ್ಲೇ ತೋರಿಸ್ತೀರಲ್ಲ, ನಾನು ಮುಂದಲ್ಲ, ನಿಮ್ಮ ಸ್ಥಾನದಾಗ ನಿಮ್ಮ ಜಗದಾಗ ಮಾಡಿ ತೋರಿಸ್ರಿ, ಪವಾಡ ಮಾಡ್ರಿ.
ಅಲ್ಲೇ ಊರಾಗ ಆಗ್ಬೇಕ.
ಈ ವರ್ಷ ಇಲ್ಲದ ಅವತಾರ ಇಲ್ಲದ ಪವಾಡ ಆಗತ್ತಲ್ಲಿ.
ಹ್ಮ್, ಬಗ್ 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 ಇನ್ನು. ಸ್ವಲ್ಪ ಅದರ ಹಚ್ಬಿಡ್ರಿ. ಹ್ಞೂ, ನಡ್ರಿ. ಹಾಂ, ಬರ್ರಿ. ಮತ್ತೆ ಯಾರಾದ್ರು ಕುದ್ರಿ ಆದ್ರನ್ರಿ? ಆದ್ವಾ?
ಚಲೋ ಮಾಡ್ರಿ.
ಕಾಕ ಅಲ್ಲೇ ಸೋಮವಾರ ಬಿಡಿ.